ಕಂಡೆನೀಗ ರಂಗನಾಥನ, ಕಂಡೆನೀಗ ರಂಗನಾಥನ, ಕಾರುಣ್ಯ ನಿಧಿಯ ಕಂಡೆನೀಗ ರಂಗನಾಥನ. ಕಂಡೆನೀಗ ರಂಗನಾಥನ ಭೂಮಂಡಲದೊಳು ದಂಡ ಮೂರುತಿ, ಹಿಂಡು ದೈತ್ಯರ ತಂಡ ತಂಡದಿ ತುಂಡು ತುಂಡು ಮಾಡಿದ ಸ್ವಾಮಿಯ. ಕಂಡೆನೀಗ ರಂಗನಾಥನ ಭೂಮಂಡಲದೊಳು ದಂಡ ಮೂರುತಿ, ಹಿಂಡು ದೈತ್ಯರ ತಂಡ ತಂಡದಿ ತುಂಡು ತುಂಡು ಮಾಡಿದ ಸ್ವಾಮಿಯ. ಕಂಡೆನೀಗ ಕಂಡೆನೀಗ ರಂಗನಾಥನ. ಕಾಮಪಿತನ ಕೌಸ್ತುಭಹಾರನ, ಕಾಮಪಿತನ ಕೌಸ್ತುಭಹಾರನ ಕಸ್ತೂರಿ ನಾಮವ ನೇಮದಿಂದ ಧರಿಸಿದಾತನ. ಕಾಮಪಿತನ ಕೌಸ್ತುಭಹಾರನ ಕಸ್ತೂರಿ ನಾಮವ ನೇಮದಿಂದ ಧರಿಸಿದಾತನ. ವಾಮಭಾಗ ಲಕ್ಷ್ಮಿ ಸಹಿತ ಹೇಮ ಮಂಟಪದೊಳಗೆ ಕುಳಿತು, ವಾಮಭಾಗ ಲಕ್ಷ್ಮಿ ಸಹಿತ ಹೇಮ ಮಂಟಪದೊಳಗೆ ಕುಳಿತು, ಕಾಮಿಸಿದ ಭಕ್ತರಿಗೆ ಕಾಮಿತಾರ್ಥ ಕೊಡುವ ಸ್ವಾಮಿಯ ಕಂಡೆನೀಗ ರಂಗನಾಥನ, ಕಾರುಣ್ಯ ನಿಧಿಯ ಕಂಡೆನೀಗ ರಂಗನಾಥನ. ಗರುಡ ವಾಹನವೇರಿ ಗಗನದಿ ಚರಿಸುತ್ತಾ ಬಂದು, ಗರುಡ ವಾಹನವೇರಿ ಗಗನದಿ ಚರಿಸುತ್ತ ಬಂದು, ಸರಸಿಯೊಳು ಕರಿಯ ಸಲಹಿದೆ. ಪರಮ ಭಕ್ತರ ಕಾವದೇವ ಕರುಣವಾರಿಧಿ ಕಮಲ ನಯನ, ಪರಮ ಭಕ್ತರ ಕಾವದೇವ ಕರುಣವಾರಿಧಿ ಕಮಲ ನಯನ, ಉರಗ ಶಯನ ಉದ್ಧಾರಿ ನಿನ್ನ ಮರೆಯ ಹೊಕ್ಕೆ ಕಾಯೋ ಎನ್ನ. ಉರಗ ಶಯನ ಉದ್ಧಾರಿ ನಿನ್ನ ಮರೆಯ ಹೊಕ್ಕೆ ಕಾಯೋ ಎನ್ನ. ಕಂಡೆನೀಗ ರಂಗನಾಥನ, ಕಾರುಣ್ಯ ನಿಧಿಯ ಕಂಡೆನೀಗ ರಂಗನಾಥನ. ಇಂದುಧರನ ಸಖನೆ ಕೇಳಯ್ಯ ಬಂದಂಥ ದುರಿತ, ಇಂದುಧರನ ಸಖನೆ ಕೇಳಯ್ಯ ಬಂದಂಥ ದುರಿತ, ಹಿಂದು ಮಾಡಿ ಮುಂದೆ ಸಲಹಯ್ಯ. ತಂದೆ ಅಡಿಯ ಹೊಂದಿದೆನು ಇಂದು, ತಂದೆ ಅಡಿಯ ಹೊಂದಿದೆನು ಇಂದು, ಹೆಳವನ ಕಟ್ಟೆ ರಂಗ ಆನಂದ ಪಡಿಸು, ರಾಮಲಿಂಗ ಹೊಂದಿದೆ ನಿನ್ನ ಚರಣ. ಹೆಳವನ ಕಟ್ಟೆ ರಂಗ ಆನಂದ ಪಡಿಸೋ, ರಾಮಲಿಂಗ ಹೊಂದಿದೆನು ನಿನ್ನ ಚರಣ.
ಹೊಂದಿದೆನು ನಿನ್ನ ಚರಣ. ಕಂಡೆನೀಗ ರಂಗನಾಥನ ಕಾರುಣ್ಯ ನಿಧಿಯ ಕಂಡೆನೀಗ ರಂಗನಾಥನ. ಭೂಮಂಡಲದೊಳು ದಂಡ ಮೂರುತಿ ಹಿಂಡು ದೈತ್ಯರ ತಂಡ ತಂಡದಿ ತುಂಡು ತುಂಡು ಮಾಡಿದ ಸ್ವಾಮಿಯ ಕಂಡೆನೀಗ ರಂಗನಾಥನ. ಕಾರುಣ್ಯ ನಿಧಿಯ ಕಂಡೆನೀಗ ರಂಗನಾಥನ, ಕಂಡೆನೀಗ ರಂಗನಾಥನ.